ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮಲಿಂಗ ರೆಡ್ಡಿ ಅವರಿಗೆ, ಸಾರಿಗೆ ಮಂತ್ರಿ ರಾಮಲಿಂಗ ರೆಡ್ಡಿ ಅವರಿಗೆ, ಉದಯ್ ಕುಮಾರ್ ಶೆಟ್ಟಿ ಅವರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ.
ಪಡೆದಿಲ್ಲ.
ಪಳ್ಳಿದ ಜನಗಳು ಅತ್ಯಂತ ಅದೃಷ್ಟಶಾಲಿಗಳು ಅಂತ ನಾವು ಹೇಳಿಕ್ ಬಯಸ್ತೇವೆ. ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳನ್ನ ಘೋಷಿಸಿದವು. 4 ಯೋಜನೆಗಳು ಎಲ್ರಿಗೂ ತಲುಪಿದೆ. 5ನೇ ಯೋಜನೆ ಕಾರ್ಕಳ ತಾಲೂಕಿನಲ್ಲಿ ಮೊದಲಿಗೆ ತಲುಪಿದ್ರೆ ಅದು ಪಳ್ಳಿ ಗ್ರಾಮಕ್ಕೆ ಅನ್ನುವಂತ ಒಂದು ಹೆಮ್ಮೆ ನಿಮ್ಗೆಲ್ರಿಗೂ ಇದೆ. ಇಲ್ಲಿಗೆ ಕಾರ್ಕಳಕ್ಕೆ ಸರ್ಕಾರಿ ಬಸ್ ಬರುವುದಿಲ್ಲ ಅನ್ನುವಂತ ಆರೋಪ ಇತ್ತು. ಆದ್ರೆ ಪಳ್ಳಿಗೆ ಮೊದಲನೇದಾಗಿ ಆ ಸರ್ಕಾರಿ ಬಸ್ ಬಂದು ಇವತ್ತು ಮಹಿಳೆಯರೆಲ್ಲರೂ ಕೂಡ ಉಚಿತವಾಗಿ ಆ ಬಸ್ನಲ್ಲಿ ಹೋಗ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ, DK Shivakumar ಅವರಿಗೆ, ಸಾರಿಗೆ ಮಂತ್ರಿ ರಾಮಲಿಂಗ ರೆಡ್ಡಿ ಅವರಿಗೆ, ಉಸ್ತುವಾರಿ ಸಚಿವರ ಆಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಹಾಗೆ ಇದಕ್ಕೆ ಕಾರಣಕರ್ತರಾದ ನಮ್ಮ ನಾಯಕರಾಗಿರುವ ಮುನಾಯಲ್ ಉದಯ್ ಕುಮಾರ್ ಶೆಟ್ಟಿ ಅವರಿಗೆ ಇಡೀ ಪಳ್ಳಿ ಗ್ರಾಮಸ್ಥರ ಪರವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಈ ಉಚಿತ ಯೋಜನೆಗಳನ್ನು ಕೊಡುವಾಗ ಕೆಲವರು ಹೇಳಿದ್ರು, ಆ ಬಸ್ನಲ್ಲಿ ಹೋಗುವವರೆಲ್ಲ ಸೋಮಾರಿ ಆಗ್ತೇನೆ ಅಂತ ಹೇಳಿದ್ರು. ಇವತ್ತು ಈ ಬಸ್ನಲ್ಲಿರುವವರು ಯಾರಾದ್ರೂ ಸೋಮಾರಿಗಳಾಗಿದ್ದೀರಾ? ಯಾರಾದ್ರೂ ಸೋಮಾರಿಗಳಿದ್ದೀರಾ ಇಲ್ಲಿ? ಉಚಿತ ಗ್ಯಾರಂಟಿ ತಗೊಂಡ್ರೆ ಸೋಮಾರಿ ಅಂತ ಹೇಳಿ ಯಾರಾದ್ರೂ ಸೋಮಾರಿ ಇದ್ದಾರಾ? ಇಲ್ಲ. ಬಿಜೆಪಿ ಅವರು ನಿನ್ನೆ ಇದನ್ನು ಉದ್ಘಾಟನೆ ಮಾಡಿದ್ರು. ಅವರ ಉದ್ಘಾಟನೆ ಮಾಡ್ಲಿಕ್ಕೆ ಅವರಿಗೆ ನೈತಿಕ ಹಕ್ಕಿದೆಯಾ? ಇಲ್ಲ. ಯಾಕೆ ಹೇಳಿದ್ರೆ ಉಚಿತವಾಗಿಯೂ ಮಹಿಳೆಯರಿಗೆ ಅವಕಾಶ ಮಾಡಿಕೊಟ್ಟದಿದ್ರೆ ಅದು ಕಾಂಗ್ರೆಸ್ ಸರ್ಕಾರ, ನುಡಿದಂತೆ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಇವತ್ತು ಪಳ್ಳಿ ಜನತೆಯ ನೀವೆಲ್ಲರೂ ಭಾಗ್ಯವಂತರು. ಕರ್ನಾಟಕ ಸರ್ಕಾರದ 5 ಯೋಜನೆಗಳು ನಿಮ್ಗೆ ಬಂದಿದೆ ಅಂತ ಹೇಳಿಕ್ಕೆ ತುಂಬಾ ಸಂತೋಷ ಪಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ಬಸ್ ಮಾರ್ಗ ಇನ್ನೂ ವಿಸ್ತಾರವಾಗಬೇಕು. ನೀವೆಲ್ಲರೂ ಹೇಳಿದ್ರಿ, ಬೇರೆ ಬೇರೆ ರೂಟ್ ನಲ್ಲಿ ವಿದ್ಯಾರ್ಥಿಗಳು ಬರ್ತಾರೆ, ನಿಟ್ಟೆ ಕಾಲೇಜ್ ಹೋಗ್ಲಿಕ್ಕೆ, ಮಂಗಳೂರು ಹೋಗ್ಲಿಕ್ಕೆ, ಉಡುಪಿ ಹೋಗ್ಲಿಕ್ಕೆ. ಈ ಎಲ್ಲ ಯೋಜನೆಗಳು ಇನ್ನೂ ಹೆಚ್ಚಿನ ದಿನಗಳಲ್ಲಿ ಎಲ್ಲಾ ರಸ್ತೆಗಳಿಗೆ ಬಸ್ ಬರುವ ಅವಕಾಶಗಳು ಆ ದೇವರು ಕರುಣಿಸಲಿ. ಉದಯ್ ಕುಮಾರ್ ಶೆಟ್ಟಿಯವರ ನೇತೃತ್ವದಲ್ಲಿ ಆ ಯೋಜನೆಗಳು ಪಳ್ಳಿ ಗ್ರಾಮಕ್ಕೆ ಬರಲಿ ಅನ್ನುವಂತ ಮನವಿಯನ್ನು ಮಾಡ್ತಾ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಉದಯ್ ಕುಮಾರ್ ಶೆಟ್ಟಿ ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಈ ಎಲ್ಲ ಯೋಜನೆಗಳು ನೀವೆಲ್ಲರೂ ಕೂಡ ಇದರ ಸದುಪಯೋಗ ಪಡಿಬೇಕು ಅನ್ನುವಂತ ಮನವಿಯನ್ನು ಮಾಡ್ತಾ, ಈ ಬಸ್ಸಿನ ಡ್ರೈವರ್ಗಳು, ಸಿಬ್ಬಂದಿಗಳು ತಾವು ಯಾರು ಇದ್ದೀರಿ, ನಿಮ್ಗೂ ಕೂಡ ಒಳ್ಳೇದಾಗ್ಲಿ. ಈ ರೂಟಿನಲ್ಲಿ ಒಳ್ಳೆ ರೀತಿಯಲ್ಲಿ ಒಂದು ವಾಹನ ಸಂಚಾರ ಆಗ್ಲಿ ಅನ್ನುವಂತ ಮನವಿಯನ್ನು ಈ ಸಂದರ್ಭ ಮಾಡ್ತಾ ಅವಕಾಶ ಮಾಡಿಕೊಟ್ಟ ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದ ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಅನೌನ್ಸ್ ಆಗಿ ಸುಮಾರು ಸಮಯ ಆಯಿತು. ಆದರೂ ನಿಮಗೆಲ್ಲ ಗೊತ್ತಿದ್ದಾಗೆ ನಮ್ಮ ಈ ದಕ್ಷಿಣ ಕನ್ನಡ ಉಡುಪಿಯಲ್ಲಿ, ಅದು ಸಹ ಈ ಮಾರ್ಗದಲ್ಲಿ ಸರ್ಕಾರಿ ಬಸ್ಸಿನ ಸವಲತ್ತು ಕಮ್ಮಿ ಇದೆ. ಅದೇ ನಮ್ಮ ಬೈಲೂರಿಂದ ಕಾರ್ಕಳ, ಧರ್ಮಸ್ಥಳ, ಸುಬ್ರಹ್ಮಣ್ಯ, ಕೊಲ್ಲೂರು ಅಲ್ಲೆಲ್ಲ ಇದೆ. ನಮಗೆ ಅದರ ಒಂದು ಯೋಜನೆಯ ಫಲ ಸಿಗ್ತಾ ಇರಲಿಲ್ಲ. ಈಗ ಸಿಗ್ಬೇಕಂತ ನಾವು ಸುಮಾರು ಸಮಯದಿಂದ ಹೋರಾಟ ಮಾಡ್ತಿದ್ದೆವು. ಆದರೂ ಅದಕ್ಕೆ ನಮ್ಮ ವಿರೋಧ ಪಕ್ಷದವರು ಅವರು ಅದಕ್ಕೆ ತಡೆ ಒಡ್ಡುವ ಕೆಲಸವನ್ನು ಮಾಡಿದರು. ಹಿಂದೆ ನಿಮಗೆ ನೆನಪಿರ್ಬೋದು, ಸಿದ್ದರಾಮಯ್ಯ ಸರ್ಕಾರ ಇರುವಾಗ, ಪ್ರಮೋದ್ ಮಧ್ವರಾಜ್ ಅವರು ಮಂತ್ರಿ ಆಗಿರುವಾಗ ನರ್ಮು ಯೋಜನೆ ಮೂಲಕ ಹತ್ತು ಹಲವಾರು ಬಸ್ಸುಗಳು ಇಲ್ಲಿ ಬಂದಿದ್ದವು. ಮತ್ತೆ ಬೇರೆ ಬೇರೆ ಲಾಬಿಗೆಲ್ಲ ಮಾಡುದು ಅದೆಲ್ಲ ಕೈದಾಯಿತು. ಆದ್ರೆ ಈ ಸಲ ಅದಕ್ಕೆ ಯಾವುದಕ್ಕೂ ಅವಕಾಶ ಮಾಡಬಾರ್ದು. ನಮ್ಮ ಸರ್ಕಾರ ಕೊಟ್ಟ ಯೋಜನೆ, ಅದು ಸಹ ಮಹಿಳೆಯರಿಗೆ ಸ್ಪೆಷಲ್ ಆಗಿ. ಇವತ್ತು ನಾವು ನಿನ್ನೆ ಬೈ ಎಲೆಕ್ಷನ್ ಬೇರೆ ಶಿಗ್ಗಾಂವ್ ಮತ್ತೆ ಬೇರೆ ಕಡೆ ಹೋದಾಗ ಅಲ್ಲೆಲ್ಲ ಸರ್ಕಾರಿ ಬಸ್ಸಲ್ಲಿ ಸಿಗುದು. ಅವರೆಲ್ಲ ಹೇಳುದು ಕೇಳಿ ಮನಸ್ಸಿಗೆ ಇಷ್ಟು ಸಮಾಧಾನ ಆಯ್ತಂದ್ರೆ, ಎಲ್ಲ ಮಹಿಳೆಯರು ಉಚಿತವಾಗಿ ನಮ್ಮ ಎಲ್ಲ ತೀರ್ಥಕ್ಷೇತ್ರಗಳಿಗೆ, ಖಾಲಿ ಧರ್ಮಸ್ಥಳ ಸುಬ್ರಹ್ಮಣ್ಯ ಅಲ್ಲ, ಬೇರೆ ಸಹ ಅಷ್ಟೇ, ಎಲ್ಲ ಕಡೆ ಉತ್ತರ ಕರ್ನಾಟಕದ ಹೆಚ್ಚಿನ ಎಲ್ಲ ಕ್ಷೇತ್ರಗಳಿಗೆ ಹೋಗಿ ಬಂದಿದ್ದಾರೆ ಅಂತ ಎಲ್ಲ ಕೇಳಿದು ತುಂಬಾ ಖುಷಿ ಆಯ್ತು. ನಮ್ಮ ಉದ್ದೇಶ ಇಷ್ಟೇ, ಮುಂದೆ ಸಹ ಈ ಬಸ್ಸು ನಿರಂತರವಾಗಿ ಓಡಬೇಕು. ನಾನು ಇಲ್ಲಿ ಸಿಬ್ಬಂದಿಯವರು ಇದ್ದಾರೆ, ಡ್ರೈವರ್ಸ್ ಕಂಡ ಕೆಲಸ ಮಾಡೋರು ಇದ್ದಾರೆ. ನೀವು ಸಹ ಹೆಚ್ಚಿನ ಸಮಯವನ್ನು ಅದಕ್ಕೆ ಮೀಸಲಾಗಿಟ್ಟು ಅದು ಏನು ಟೈಮಿಂಗ್ ಕೊಡ್ತೀರಾ ಆ ಟೈಮಿಂಗ್ ಅಲ್ಲಿ ಬಂದು ಮತ್ತೆ ನಿರಂತರವಾಗಿ ಬಂದು, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಶಾಲೆಯ ಮಕ್ಕಳಿಗೆ ಉಪಯೋಗ ಆಗುವ ರೀತಿಯಲ್ಲಿ ಇದನ್ನು ಉಪಯೋಗಿಸಿಕೊಂಡ್ರೆ, ಎಷ್ಟೋ ಜನ ಬಡವರಿದ್ದಾರೆ. ನಮ್ಮಲ್ಲಿ 80% ಜನ ಇವತ್ತು ಬಡವರು ಬಡವರಾಗಿ ಇದ್ದಾರೆ. ಅವರಿಗೆ ಇದರ ಉಪಯೋಗ ಸಿಗಬೇಕು. ಅದರ ಸಂತೋಷ ಅವರಿಗೆ ಗೊತ್ತಾಗ್ತದೆ. ಅವರು ಹೋಗಿ ಅದು ಫ್ರೀಯಾಗಿ ಹೋಗಿ ಬಂದು ಕೂಡಲೇ ಅದರ ಸಂತೋಷ ಅವರಿಗೆ ಮಾತ್ರ ಗೊತ್ತಿರುವುದು. ಅದರಿಂದ ಇದರ ಉಪಯೋಗ ಜನರಿಗೆ ಸಿಗಲಿ. ಖಂಡಿತ ಸರ್ಕಾರ ಸಿದ್ದರಾಮಯ್ಯರವರು ಅವರು ನಾವು ಕೊಟ್ಟ ಟ್ಯಾಕ್ಸಿನ ದುಡ್ಡನ್ನೇ ಕೊಡುದು, ಆದ್ರೂ ಅದನ್ನು ಬಡವರಿಗೆ ಕೊಡಬೇಕೆನ್ನೋ ಯೋಜನೆ ಇರುವುದು ಕಾಂಗ್ರೆಸ್ಗೆ ಮಾತ್ರ. ಇದು ನೆನ್ಪಿಟ್ಕೊಳ್ಬೇಕು. ಎಲ್ಲರೂ ಕೊಡುದು ಕಿಸೆಯಿಂದ ಕೊಡುದಲ್ಲ, ಸರ್ಕಾರ ದುಡ್ಡು ಅದನ್ನೇ ಅವ್ರು ಹೇಳ್ತಾರೆ. ಆದ್ರೂ ಕೊಡ್ಬೇಕಂತ ಜನರಿಗೆ ಕೊಡ್ಬೇಕ ಮನಸ್ಸು ಬೇಕು. ಆ ದೊಡ್ಡ ಮನಸ್ಸು ಇರುವುದು ಕಾಂಗ್ರೆಸ್ ಸರ್ಕಾರಕ್ಕೆ. ಅದಕ್ಕಾಗಿ ಈ 5 ಯೋಜನೆ ತಂದು ಇವತ್ತು ಜನ ಎಲ್ಲ ತೃಪ್ತರಾಗಿದ್ದಾರೆ. ಇದು ಮುಂದಿನ ದಿನದಲ್ಲಿ ಒಳ್ಳೆ ರೀತಿಯಲ್ಲಿ ನಡಿಬೇಕು. ಅದಕ್ಕೆಲ್ಲ ಸಮಸ್ತ ಪಳ್ಳಿ ಜನರ ಸಹಕಾರ ಬೇಕು. ಸದಾ ನಿಮ್ಮ ಜೊತೆಗೆ ಸರ್ಕಾರದ ಪರವಾಗಿ ಕೆಲಸ ಮಾಡಲಿಕ್ಕೆ ನಾವು ಯಾವತ್ತೂ ನಿಮ್ಮ ಜೊತೆಗೆ ಇದ್ದೇವೆ ಎಂಬ ಮಾತನ್ನು ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ಪಳ್ಳಿ ನಿಂಜೂರು ಗ್ರಾಮಸ್ಥರಿಗೆ ಈ ಒಂದು ಗೌರ್ಮೆಂಟ್ ಬಸ್ ಬಂದದ್ದು ತುಂಬಾ ಖುಷಿಯಾಗಿದೆ ನಮಗೆ. ನಮಗೆ ಇಲ್ಲಿ 1-2 ಗಂಟೆ ನಾವು ಕಾದು ಕೂತ್ಕೊಳ್ಬೇಕಿತ್ತು ಪ್ರೈವೇಟ್ ಬಸ್ಸಿಗೆ, ನಮಗೆ ಬಸ್ ಇರಲಿಲ್ಲ. ಈಗ ಇದು ಒಂದು ಬಸ್ ಬಂದದ್ದು ನಮಗೆ ಖುಷಿಯಾಗಿದೆ. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಫೆಸಿಲಿಟಿಯನ್ನು ನಮಗೆ ಒದಗಿಸಿ ಕೊಟ್ಟದ್ದಕ್ಕೆ ಅವರಿಗೆ ತುಂಬಾ ಧನ್ಯವಾದಗಳು. ಹಾಗೆ DK Shivakumar, ಹಾಗೆ ನಮ್ಮ ಕಾರ್ಕಳ ಶ್ರೀ ಉದಯಕುಮಾರ್ ಶೆಟ್ಟಿ ಮುನಿಯಾಲ್ ಇವರಿಗೆ ಕೂಡ ತುಂಬು ಹೃದಯದ ಧನ್ಯವಾದಗಳು.
ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮಲಿಂಗ ರೆಡ್ಡಿ ಅವರಿಗೆ,
ಲಕ್ಷ್ಮೀ ಹೆಬ್ಬಾಳ್ಕರ್.
ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಅವರಿಗೆ, ಉಸ್ತುವಾರಿ ಸಚಿವರಾಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ.